ಬಾಯ್ ಅಕ್ಕ, ಬೇಗ ಹಠ ಮಾಡ್ಬಿಟ್ಟು ನಂಗೆ ಅದು ಬೇಕು, ನಂಗೆ ಅದು ಬೇಕು ಅಂದ್ಬಿಟ್ಟು ಒಂದು ಬಾರ್ಬಿ ಡಾಲ್ ಇಸ್ಕೊಂಡಿದ್ದೆ.
ಬರ್ತೀವಿ, ಇರು ಇರು.
ಬೇಡ.
ನಮ್ಮ ಅಪ್ಪರೇಡಿಪಾಳ್ಯ ಜಾತ್ರೆ ಇದೆ ಗಾಯ್ಸ್. ಏನೋ ಕೊಡ್ತಾ ಇದ್ದಾರೆ. ಸೊ ಇವಾಗ ದೀಕ್ಷಾ ಓಡೋಗ್ತಾಳೆ ಇವಾಗ ತಗೊಳಕ್ಕೆ ಪ್ರಸಾದನ.
ಅಂತ
ಹೇಳೋ.
ಆಸೆ ಆಗ್ಬಿಡುತ್ತೆ ದೀಕ್ಷಾ.
Hey guys, welcome back to our YouTube channel Crazy Sisters Teju and Deeksha.
Hey guys, welcome back to our YouTube channel Crazy Sisters Teju and Deeksha. ಇವತ್ತು ಬಂದ್ಬಿಟ್ಟು 10 o'clock. ಎಷ್ಟೊತ್ತಿಗೆ ನಾವು ವಿಡಿಯೋ ಮಾಡ್ತಿದ್ದೀವಿ?
So guys, finally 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 ಎಲ್ಲ ವಿಡಿಯೋ ಆಗ್ತಿದೆ, ಅವ್ರದ್ದು ಕರ್ಗ ಇವ್ರದ್ದು ಕರ್ಗ ಅಂತ. ಸೊ ಫೈನಲಿ ನಮ್ಮ ಏರಿಯಾದು ಪಲ್ಲಕ್ಕಿ ನಡೀತಿದೆ.
ಏರಿಯಾ
ನಮ್ಮ ಏರಿಯಾಲಿ ಕರ್ಗ ಎಲ್ಲ ನಡೆಯಲ್ಲ, ಪಲ್ಲಕ್ಕಿ ಮಾತ್ರ ನಡೆಯುತ್ತೆ. ಆ್ಯಂಡ್ ಬೇರೆಯವ್ರ
ಇವತ್ತು 29th actually.
29th night ಇರುತ್ತೆ. ಆ್ಯಂಡ್ ಬೆಳಗ್ಗೆ 4 ಗಂಟೆ 4 ಗಂಟೆ ಆ ಥರ ಸ್ಟಾರ್ಟ್ ಆಗುತ್ತೆ.
3 o'clock actually ಇರುತ್ತೆ.
ಸೊ ಸುಮ್ಮನೆ ನಿಮಗೆ ಪ್ರಿಪ್ರೇಷನ್ಸು ಮತ್ತು ಏರಿಯಾ ಫುಲ್ ಹೆಂಗಿದೆ ಅಂತ ತೋರ್ಸೋಣ ಅಂತ ಅಂದ್ಬಿಟ್ಟು ಇವಾಗ ಆಚೆ ಹೋಗ್ತಿದ್ದೀವಿ.
3 3 o'clock.
ಯಾವಾಗೂ ಆಚೆ ಹೋಗ್ತೀವಿ ನಾವು ಇಷ್ಟೊತ್ತಿಗೆ.
And ಅಕ್ಕ ವೇಷ ಪೂಷ ನೋಡಿ.
ಬ್ಯಾಗಿ ಕ್ಲೋತ್ಸ್. ಆ್ಯಕ್ಚುಲಿ ನಾನು ಜಿಮ್ಮಿಂದ ಹಿಂಗೆ ಬಂದೆ ಆ್ಯಂಡ್ ತಿಂದ್ಬಿಟ್ಟು ಹಿಂಗೆ ಇದ್ದೆ. ಇನ್ನೂ ಹೇಳೋದು ಬರ್ತಿದ್ದೆ ನಾನು. ಆ್ಯಂಡ್
ನಾಳೆ ಎಕ್ಸಾಮ್ ಇದೆ.
ಇವಳು ಎಕ್ಸಾಮ್ ಇದೆ ಆ್ಯಕ್ಚುಲಿ ನಾಳೆ ಬೆಳಗ್ಗೆ. ಸೊ ಬನ್ನಿ ಇವಾಗ ಹೋಗೋಣ, ಎಲ್ಲ ಪ್ರಿಪ್ರೇಷನ್ಸ್ ಎಲ್ಲ ತೋರಿಸ್ತೀವಿ.
ಈಸಿ ನಾಳೆ.
ಆ್ಯಂಡ್ ತಿರ್ಗಾ ಬೆಳಗ್ಗೆ ನಿಮಗೋಸ್ಕರ ಬೇಗ ಹೋಗ್ಬಿಟ್ಟು ಅಲ್ಲೇನೋ ಪೂಜೆ ಮಾಡ್ತಾರಂತೆ ದೇವಸ್ಥಾನದಲ್ಲಿ, ಅದು ನಿಮಗೋಸ್ಕರ ವೀಡಿಯೋ ಮಾಡೋಕ್ಕೆ ಬೇಗ ಹೋಗ್ತಾ ಇದೀವಿ. ಹೋಗ್ಬಿಟ್ಟು ಅದೆಲ್ಲ ವೀಡಿಯೋ ಮಾಡ್ತೀವಿ.
ಬಾಯ್ ಅಕ್ಕ, ಬೇಗ
ಬರ್ತೀವಿ, ಇರು ಇರು ಬಂದೆ. ಗರ್ಲ್ಸ್ ತೆಗಿ ತೆಗಿ.
ತೆಗಿ ಬಾಗ್ಲು. ನಾನ್ ತೆಗಿಯಲ್ಲ.
ಗೈಸ್ ಇಲ್ಲಿ ನೋಡಿ, ನಮ್ಮ ಮನೆ ಕೆಳಗಡೆನೆ ಆಲ್ರೆಡಿ ಪ್ರಿಪೇರ್ ಮಾಡ್ತಾ ಇದ್ದಾರೆ, ಪಲಾವ್ ಮಾಡೋದು, ಅಡುಗೆ ಮಾಡ್ತಾ ಇದ್ದಾರೆ.
ಏನೋ ಮಾಡ್ತಾವ್ರೆ ಅಡ್ಗೆ.
ಸೇ ಹಾಯ್. ಯಾರಿದ್ರಲ್ಲಿ
ಸ್ಮೆಲ್ ಬರ್ತದೆ ಗಮ್.
ಗಮ್ ಅಂತ ಮಲ್ಲಿಗೆ ಸ್ಮೆಲ್ ಬರುತ್ತೆ. ಆ್ಯಂಡ್ ಎಲ್ಲ ಪಲ್ಲಕ್ಕಿ ಎಲ್ಲ ಬರ್ತಾ ಇದೆ. ಇದ್ರಲ್ಲಿ ಫುಲ್ ರೆಡಿ ಮಾಡ್ಬೇಕು ಇನ್ನು ಅವರು ಅಲ್ಲಿ ರೆಡಿ ಮಾಡ್ತಿರ್ತಾರೆ, ಅದನ್ನು ತೋರಿಸ್ತೀನಿ. ಅರ್ಧ ರೆಡಿ ಆಗ್ಬಿಟ್ಟಿದೆ,
ಎಷ್ಟು ನೋಡ್ತೀವಿ ಅಂತ ಲೆಕ್ಕ ಹಾಕೋಣ ಇದು.
ರೆಡಿ ಆಗ್ಬಿಟ್ಟಿದೆ, ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಈ ದೇವಸ್ಥಾನದ ಅನ್ಸುತ್ತೆ. ದೀಕ್ಷಾ ನಿಮ್ಗೆ ಒಂದು ಚಾಲೆಂಜ್ ಕೊಡ್ತಿದ್ದಾಳೆ. ಇದ್ರಲ್ಲಿ ಈ ವಿಡಿಯೋಲಿ ಎಷ್ಟು ಪಲ್ಲಕ್ಕಿ, ಹೇಳು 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 ಹೇಳು, ಈ ವಿಡಿಯೋಲಿ ಎಷ್ಟು ಪಲ್ಲಕ್ಕಿ ಇದೆ ಅಂತ ಕಮೆಂಟ್ ಹಾಕ್ಬೇಕಂತೆ.
ಎಷ್ಟ್ ನಾನು ಹೇಳೇ ಇಲ್ಲ. ನಾನು ಇಲ್ಲ,
ಸೊ ಯಾರು ಕರೆಕ್ಟಾಗಿ ಗೆಸ್ ಮಾಡ್ತಾರೆ ಅಂತ ನೋಡೋಣ.
ನಾನು ಹೇಳೇ ಇಲ್ಲ ಗಾಯ್ಸ್.
ಇಲ್ಲಿ ಇನ್ನೊಂದು ಪಲ್ಲಕ್ಕಿ ಇದೆ.
ನಾನು
ನೋಡ್ಸಿದ್ವಿ ಅನ್ಸುತ್ತೆ.
ನನ್ಗೆ ಒಂದ್ಸಲ ನಾಟಕ ಇದೆ, ಹಠ ಮಾಡಿ ಒಂದ್ ಬಾರ್ಬಿ ಡಾಲ್ ಇಸ್ಕೊಂಡಿದ್ದೀನಿ. ಅಲ್ಲಿ ನೋಡಿದ್ರೆ ಇವಾಗ ಮಮ್ಮಿ ಬಿಸಾಕ್ಬಿಟ್ಟಿದ್ದಾರೆ.
ಬಾರ್ಬಿಡ್, ಏ ಬಾರ್ಬಿಡೋಲ್ ಅಲ್ಲ, ಫೋನು ಫೋನ್ ಆ್ಯಕ್ಚುಲಿ.
ಅಲ್ಲ, ಬಾರ್ಬಿ ಡಾಲ್ ನಂಗೆ ನಾಟಕ ಇದೆ. ಅಲ್ಲಿ ಆ ಸೈಡು ದೇವಸ್ಥಾನ ಇದೆಯಲ್ಲ, ದೇವಸ್ಥಾನ
ಅದೇ ಇಸ್ಕೊಂಡ್ ಬಂದಿದ್ದಲ್ಲ, ಪಪ್ಪ ಜೊತೆ ಹೋಗ್ಬಿಟ್ಟು ಇಸ್ಕೊಂಡ್ ಬಂದಲ್ಲ.
ಅಲ್ಲಿ ದೇವಸ್ಥಾನ ಇದೆ ಅಲ್ಲಿ ಮೇಲ್ಗಡೆ.
ಪಪ್ಪ ಜೊತೆ ಹೋಗಿ
ಅಲ್ಲಿ ನಾನು ಹಠ ಮಾಡ್ಬಿಟ್ಟು ನಂಗೆ ಅದು ಬೇಕು, ನಂಗೆ ಅದು ಬೇಕು ಅಂದ್ಬಿಟ್ಟು ಒಂದು ಬಾರ್ಬಿ ಡಾಲ್ ಇಸ್ಕೊಂಡಿದ್ದೆ. ಅದೇನ್ ಮಾಡಿದ್ದಾರೆ ಅಂದ್ರೆ ಮಮ್ಮಿ ಬಿಸಾಕೊಂಡ್ಬಿಟ್ಟಿದ್ದಾರೆ.
ಹಿ ಹಿ ಹೆಂಗೆ
ನಾನೆಲ್ಲ ಎಷ್ಟು ಆಟ ಸಾಮಾನಿತ್ತು, ಇಷ್ಟಿಷ್ಟು.
ನಾನು ಎಬ್ಸಾಕದಲ್ಲ ಎಕ್ಸ್ಪರ್ಟ್.
ಗೈಸ್, ಇದು ಆಂಜನೇಯ ಸ್ವಾಮಿದು ಇಲ್ಲೇ ದೇವಸ್ಥಾನ ಇದೆ ನೋಡಿ, ಅವ್ರದ್ದೇ ಇದು.
ಎಲ್ಲ ಬೇಗ ರೆಡಿ ಮಾಡ್ಬಿಟ್ಟಿದ್ದಾರೆ ಗಾಯ್ಸ್ ಈ ಸತಿ.
ತುಂಬಾ ಬೇಗ ಮುಗ್ದೋಗುತ್ತೆ ಅನ್ಸುತ್ತೆ, ಯಾಕಂದ್ರೆ
ಯಾಕಂದ್ರೆ ದೀಕ್ಷಾಗ 10 ಗಂಟೆಗೆ ಎಕ್ಸಾಮ್ ಇದೆ ಅಂತ ಎಲ್ಲ ಬೇಗ ಮಾಡ್ತಿದಾರಂತೆ. Claps claps claps. ಇಲ್ಲಿ ರಾಮನವಮಿ ತೇರಿತ್ತು. ನಾನೇನೋ ದೇವ್ರ ತರ್ತಿದಾರೆ ಅನ್ಬಿಟ್ಟು ವಿಡಿಯೋ ಮಾಡಿಲ್ಲ, ನೋಡಿದ್ರೆ ತೇರೇ ಎತ್ಬಿಟ್ರು. ಏನೋ ಇದೆ, ಅರ್ಧ ಮಾಡಿಟ್ಟಿದ್ದಾರೆ. ಅಲ್ಲೊಂದಿದೆ ಹಿಂದೆ. ಗಾಯ್ಸ್ ಇಲ್ಲ ಎಲ್ಲ ರೆಡಿ ಮಾಡೋದು.
ಬೇಡಪ್ಪ,
ಜಾತ್ರೆಯಲ್ಲಿ ಏನಾದ್ರು ತಗೊಳ್ತೀರಾ?
ಬೇಡ.
ನಮ್ಮ ಅಪ್ಪರೇಡಿಪಾಳ್ಯ ಜಾತ್ರೆ ಇದೆ ಗಾಯ್ಸ್. ಕೊಂಡ್ ಮಾಡ್ತಾ ಇದಾರೆ ಗಾಯ್ಸ್. ಇನ್ನೊಂದು ಇಲ್ಲಿ ರೆಡಿ ಮಾಡ್ತಿದಾರೆ.
ಏನು ಎಷ್ಟು ಮಾಡಿದ್ವಿ ಅಂತ ಲೆಕ್ಕನೇ ಮಾಡ್ತಾರೆ.
ಇದೇನ್ ರೆಡಿ ಮಾಡಲ್ಲ ಅನ್ಸುತ್ತೆ ಇಷ್ಟ. ಅಲ್ಲೇ ಅಲ್ಲಿ ಮೇಲೆ ಇನ್ನೊಂದು ದೇವಸ್ಥಾನ ಇದೆ, ರೆಡಿ ಮಾಡ್ತಾ ಇದಾರೆ.
ಸಾರಿ.
ತುಳಿಯೋದ್ರಲ್ಲೇ ಇರ್ತಾಳೆ ಇವಳು. ಲೈಟಿಂಗ್ ಎಲ್ಲ ಎಲ್ಲ ಹಾಕಿದ್ದಾರೆ. ಅಡ್ಗೆ ಮಾಡ್ತಾ ಇದ್ದಾರೆ, ಏನೋ ಕೊಡ್ತಾ ಇದ್ದಾರೆ. ಸೊ ಇವಾಗ ದೀಕ್ಷಾ ಓಡೋಗ್ತಾಳೆ ಇವಾಗ ತಗೊಳಕ್ಕೆ ಪ್ರಸಾದನ. ಬನ್ನಿ, ಹೊಟ್ಟೆ ತುಂಬಿದೆ ಆಲ್ರೆಡಿ, ನಮ್ ಊಟ ಆಗಿದೆ. ಇವ್ರು ಕೊಡ್ತಾ ಇದ್ದಾರೆ. ಗೊತ್ತಾ ದೀಕ್ಷಾ ಇದೆಲ್ಲ ಕೊಡ್ತಾರಾ ಅಂದ್ಲು. ಅದಕ್ಕೆ ಮಮ್ಮಿ ಹೇಳ್ತಿದ್ರು ನೀನ್ ಅಲ್ಸೂರ್ ಪಲ್ಲಕ್ಕಿಗೆ ಹೋಗು, ಐಸ್ ಕ್ರೀಮ್ ಎಲ್ಲ ಕೊಡ್ತಾರೆ ಅಂದ್ರೆ ಯಾವಾಗ ಅಂತ ಕೇಳ್ತಿದ್ರು.
ಇದು ಗೈಸ್ ಟೋಟಲ್ ಆಗಿ 22 ಇದು ಅದು
ನೀ ಏನೇ ಕೇಳ್ತಿದ್ಯಾ ಇವಾಗ ಹೇಳು?
ಏನು
ಕಮೆಂಟ್ ಮಾಡಕ್ ಕೇಳಿದ್ಯಾ ತಾನೆ? ಅಲ್ಸೂರ್ ಪಲ್ಲಕ್ಕಿಲಿ ಏನೇನ್ ಕೊಡ್ತಾರೆ ಅಂತ ಹೇಳು.
ಬರುತ್ತೆ ಅಂತ ಹೇಳಿ
ಆಸೆ ಆಗ್ಬಿಡುತ್ತೆ ದೀಕ್ಷಾಗ ಆಮೇಲೆ.
ಅಲ್ಸೂರಲ್ಲೇ ಹೋಗಿದ್ಬಿಡ್ತೀನಿ ನಾನು. ಅಲ್ಲಿ ಒಂದು ಲೇಕು ಇದೆ, ರಿವರ್, ಸಿ ಇದೆ ಅಲ್ಲಿ.
ಏರಿಯಾ ದ್ರೋಹಿ ಇವಳು, ಏರಿಯಾನ್ ಬಿಟ್ಕೊಡ್ಬಾರ್ದು.
ಟೋಟಲ್ ಆಗಿ 22 ಬರುತ್ತೆ. ಆದರೆ ನಮ್ಮ ವಿಡಿಯೋಲಿ ಎಷ್ಟು ಬರುತ್ತೆ ಅಂತ ಕಮೆಂಟ್ ಹಾಕ್ಬೇಕು. 22 ಅಂತೆಲ್ಲ ಹಾಕ್ತಾರೆ. ನಂಗೆ ನಿಜ
ಗೊತ್ತಿಲ್ಲ ಗೈಸ್ 22 ಅಂತ ನನ್ಗಂತೂ ಗೊತ್ತಿಲ್ಲಪ್ಪ.
ಮಮ್ಮಿ ಹೇಳ್ತಿದ್ದಾರೆ 22 ಬರುತ್ತೆ. ಆದರೆ ನಮ್ಮ ವಿಡಿಯೋ ಎಷ್ಟು ನೋಡ್ತೀರೋ ಅಷ್ಟು ಕಮೆಂಟ್ ಹಾಕಿ.
ಅಲ್ಲೊಂದಿದ್ಯಾ?
ಬನ್ನಿ ಅಲ್ಲಿ.
ಅಲ್ಲೊಂದ್ ಪಲ್ಲಕ್ಕಿ ಇದೆ ಮುಂದೆ.
ಇದು ಹಿಂದ್ಗಡೆ ಗಾಯ್ಸ್, ಅಲ್ಲಿ ಕ್ಲೋಸ್ ಆಗ್ಬಿಟ್ಟಿದೆ ಗಾಯ್ಸ್. ನಾಳೆ ತೋರಿಸ್ತೀವಿ ಕ್ಲೋಸ್ ಆಗಿ. ಅಲ್ಲೂ ಒಂದಿದೆ, ಅದು ಕ್ಲೋಸ್ ಆಗಿದೆ.
ಇದು ಚಿಕ್ಕದಾಗಿದೆ. ಏನಕ್ಕೆ ಇಷ್ಟೊಂದು ರೆಡಿ ಮಾಡಿದ್ದಾರೆ ನನಗೂ ಗೊತ್ತಿಲ್ಲ.
ಅರೆ ಇಲ್ಲಿ ಮಜ್ಜಿಗೆ ಕೊಡ್ತಿದ್ದಾರೆ.
ಹೌದು,
ಸ್ಯಾಡ್ಲಿ ನಾವು ಮಜ್ಜಿಗೆ ಕುಡಿಯಲ್ಲ.
ಇಲ್ಲಾಂದ್ರೆ ಹೋಗಿ ಇಸ್ಕೊಂತಿದ್ದೆ ಅಲ್ಲ.
ಐ ಪ್ರಸಾದ ಕೊಡ್ತಾರೆ ಗಾಯ್ಸ್.
ಅಪ್ಪು ಫೋಟೋ ಹಾಕ್ತವ್ರು.
ಓ, ಅದಕ್ಕೆ ರೆಡಿ ಮಾಡ್ತಾವ್ರೆ. ತಾನೇ ಮಾಡಬಾರ್ದಾಗಿತ್ತು, ಎಲ್ಲ ಕಡೆ ಏನೇನೋ ಕೊಡ್ತಿದ್ದಾರೆ
ನಮ್ಮನೇಲೆ ಟೊಮೆಟೊ ಬಾತ್ ಮಾಡಿದ್ದಾರೆ.
ನೋಡಿ. ರಾಮನವಮಿಗೆ ಆಯ್ತು.
ಎಲ್ಲ ವ್ಲಾಗಲ್ಲೂ ಸಿಗ್ತಾಳೆ ಅವಳು.
ಹ್ಞೂ ಎಸ್, ನಾವು ಕರುಣಮ್ಮ ಆಂಟಿ ನಮ್ಮ ಫ್ರೆಂಡು ಅವ್ರ ಮನೆಗೆ ಹೋಗ್ತಾ ಇದೀವಿ.
ಯಾಕೆ ನೋಡೋದು?
ಹಾಯ್ ಮಾಡಿ. ಎಲ್ಲಿ ಪಾಪು?
ಈಗ ತಾನೇ ಹೋದ್ರು, ನಾನು ಅವಳೇ ಬಂದ್ರು ಅನ್ಕೊಂಡೆ.
ಹೌದಾ? ಎಸ್, ಈ ದೇವಸ್ಥಾನ ಡೈಲಿ ನಾನು ಸ್ಕೂಲ್ಗೆ ಹೋಗೋವಾಗಿಲ್ಲೇ ಮುಕ್ಕೊಂಡು ಹೋಗ್ತಾ ಇದ್ದಿದ್ದು. ಓಲ್ಡ್ ಅದಕ್ಕೆ ರ್ಯಾಂಕ್ ಬಂದಿದ್ದ ಅಂತೆ, ಓದಿದಕ್ಕೆ ಬಂದಿದ್ದು ಗಾಯ್ಸ್.
ರ್ಯಾಂಕ್ ಬಂದ್ಬಿಟ್ಟ.
ಇಲ್ಲೊಂದು ರೆಡಿ ಮಾಡ್ತಾ ಇದಾರೆ, ಅಲ್ಲೊಂದಿದೆ. ಇಲ್ಲಿ ನೋಡಿ ಮಲ್ಲಿಗೆ ಹೆಂಗಿರುತ್ತೆ ಗಾಯ್ಸ್. ಅಲ್ಲೋಡಿ ಆಂಟಿ, ಹಾಯ್ ಮಾಡಿ, ಹಾಯ್ ಮಾಡಿ ಗಾಯ್ಸ್. ನಾವು ಫಸ್ಟ್ ಇಲ್ಲೇ ಇದ್ದಿದ್ದು ನಮ್ಮ ಮನೆ. ಸಾಕ್ ಬಿಡಿ.
ಆಯ್ತು ಆಯ್ತು ಆಯ್ತು, ಕಟ್ಟಾಯ್ತು.
ಇಲ್ಲಿ ದೇವ್ರು ತಂದಿದಾರ. ಮರ್ತೋಗ್ಬಿಟ್ವಿ ನಮ್ಮ ಮಮ್ಮಿ ಫ್ರೆಂಡ್ದು.
ನಮ್ಮ ಮನೆ ಎದುರುಗಡೆನೆ ಇದೆ ಇದು.
ನಮ್ಮ ಮನೆ ಎದುರುಗಡೆನೆ. ಇಲ್ಲಿಂದಾನೇ ಸ್ಟಾರ್ಟ್ ಮಾಡಿದ್ವಿ, ಬಟ್ ಹಂಗ ಹೋಗ್ಬಿಟ್ವಿ. ಸೊ ಇವಾಗ ತೋರ್ಸ್ ಹೋಗ್ಬಿಟ್ಟು ಅವ್ರನ್ನ ಆಂಟಿನ್ ಮಾತಾಡ್ಸಕ್ ಹೋಗ್ತಾ ಇರ್ತಾರ. ಲಯನ್ ಮಲ್ಗಿದೆ
ಲಯನ್
ಮಾಡ್ತಾ ಇರ್ತಾರೆ.
ನಮ್ಮ ಮನೆ ಇದು. ಇಲ್ಲಿ ಅಡುಗೆ ಮಾಡ್ತೀವಿ.
ಅಲ್ಲೇ ನಮ್ಮ ಮನೆ. ಸೊ ಗೈಸ್, ಈ ವಿಡಿಯೋ ಇಷ್ಟನೇ, ಯಾಕಂದರೆ ಆಲ್ರೆಡಿ ತುಂಬ ಏನಂತಾರ ಲೆಂತ್ ಬಂದಿದೆ ವಿಡಿಯೋಗೆ.
ನಾನು ಇಲ್ಲಿ ಹೋದ ಬಂದು ತಿನ್ಕೊಂಡು ಕುಡ್ಕೊಂಡು ಏನೇನೋ ಮಾಡ್ಕೊಂಡಿದ್ದೀನಿ ನಾನು.
ನಾಳೆ ಎಕ್ಸಾಮ್ ಇದೆ, ಸ್ವಲ್ಪ ಕೂಡ ಭಯ ಭಕ್ತಿ ಇಲ್ಲ. ಮ್ಯಾಥ್ಸ್ ಅದು ಕೂಡ ಮ್ಯಾಥ್ಸ್
Maths easy guys.
ಗೊತ್ತಾಗುತ್ತೆ ಮ್ಯಾಥ್ಸ್ ಬಂದಮೇಲೆ. ಏನೇನೋ ಮಾಡ್ಕೊಂಡಿದ್ದಾಳೆ. ಆಮೇಲೆ ತಿರ್ಗಾ ಬೆಳಗ್ಗೆದು ಹೊಸ ವೀಡಿಯೋ ಫ್ರೆಶ್ ಆಗಿ ಮಾಡೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀವಿ.
ಇದು preparation video.
Preparation video and next ವ್ಲಾಗ್ನ ಕೂಡ ನೋಡಿ, ಒಂದು ಸ್ವಲ್ಪ ದಿನ ಆದಮೇಲೆ ಪೋಸ್ಟ್ ಮಾಡ್ತೀವಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ, don't forget to share, comment and subscribe.
Like, share, comment and subscribe. Keep waiting to the next vlog.
Keep waiting till our next vlog.
Bye.
Bye.